Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಒಂದು ಬ್ರೈಡಲ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಜೊತೆಗೆ ಈ ವಿಡಿಯೋನ ನೋಡಿದ್ರೆ ನೀವು ಒಂದು 5 ರಿಂದ 6 ಬೇಸಿಕ್ ಡಿಸೈನ್ಸನ್ನು ಕಲಿಬೋದು. ಈ ಬೇಸಿಕ್ ಡಿಸೈನ್ಸ್ ಎಲ್ಲನ ಆ್ಯಡ್ ಮಾಡ್ಕೊಂಡು ನಾನು ಒಂದು ಬ್ರೈಡಲ್ ಡಿಸೈನನ್ನು ಮಾಡಿದ್ದೀನಿ. ಬನ್ನಿ ಆಗಿದ್ದರೆ ಈ ವಿಡಿಯೋನ ನೋಡೋಣ. ಈಗ ನಾನು ಮಾರ್ಕಿಂಗ್ ವಿಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಈಗ ಮಾರ್ಕಿಂಗ್ ಆದ ನಂತರ ನಾನು ಚೈನ್ ಸ್ಟಿಚ್ಚನ್ನು ಹಾಕಿದ್ದೀನಿ, ಜೊತೆಗೆ ಒಂದು ಲೈನು ಶುಗರ್ ಬೀಡ್ ಸ್ಟಿಚ್ಚನ್ನು ಹಾಕಿದ್ದೀನಿ. ಅದನ್ನು ತೋರಿಸಿಲ್ಲ ಅಂತಂದರೆ ನೆಕ್ಸ್ಟ್ ಇನ್ನೂ 2 ಸ್ಟೆಪ್ ಬರುತ್ತೆ, ಅದಕ್ಕೋಸ್ಕರ ಆ ಲೈನಲ್ಲಿ ನಾನು ತೋರಿಸಿಲ್ಲ. ಈಗ ಆಗ್ತಾ ಇರುವಂಥದ್ದು ಒಂದು ಫ್ಲಾಟ್ ಬೀಡ್, ಒಂದು ದಪ್ಪ ಸೈಜಿನ ಕೆಳಗಡೆ ಫ್ಲಾಟ್ ಇರುತ್ತೆ, ಆ ಥರ ಬೀಡನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಒಂದೊಂದೇ ಬೀಡನ್ನು ಆ್ಯಡ್ ಮಾಡಬೇಕು, ಯಾಕೆ ಅಂದರೆ ತುಂಬ ದಪ್ಪ ಇರೋದ್ರಿಂದ ಅದು ಜಾಸ್ತಿ ಲೋಡ್ ಆಗಲ್ಲ, ಮತ್ತು ಸ್ಟಿಚ್ ಮಾಡುವಾಗ ಸುಮ್ಮನೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಸ್ಟಿಚ್ ಮಾಡ್ಬೋದು. ಒಂದೊಂದನ್ನೇ ತಗೊಂಡು ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಬೀಡು. ಕೆಳಗಡೆ ಫ್ಲಾಟ್ ಇರೋದ್ರಿಂದ ತುಂಬಾ ನೀಟಾಗಿ ನೀವು ಫಿಟ್ಟಾಗಿ ಸ್ಟಿಚ್ ಮಾಡಿದ್ರಿ ಅಂತಂದರೆ ಖಂಡಿತವಾಗ್ಲೂ ನೀಟಾಗಿ ಕೂರುತ್ತೆ, ತುಂಬಾ ಎಲಿಗೆಂಟ್ ಲುಕ್ಕನ್ನು ಕೊಡುತ್ತೆ. ಇದು ತುಂಬ ಚೆನ್ನಾಗಿದೆ. ಕೆಳಗಡೆಗೆಲ್ಲ ಮಾಡ್ಕೊಂಡು ಇದು ಸ್ಕ್ವೇರ್ ನೆಕ್ ಆಗಿರೋದ್ರಿಂದ ಈ ಮೂಲೆಗಳಲ್ಲಿ ಯಾವ ರೀತಿ ಹಾಕೊಳ್ಳೋದು ಅಂತ ತೋರಿಸೋದಕ್ಕೆ ನಾನು ಈಗ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಮೂಲೆಯಲ್ಲಿ ಕರೆಕ್ಟಾಗಿ ಮೂಲೆಗೆ ಕೂರೋ ರೀತಿ ಒಂದು ಬೀಡನ್ನು ಹಾಕ್ಬಿಟ್ಟು ಈಗ ನಾವು ಕ್ರಾಸ್ ತೆಗಿಬೇಕಾದ್ರೆ ನಾವು ಮುಂದೆ ಹೋಗಂಗಿಲ್ಲ, ಪಕ್ಕದಲ್ಲಿ, ಪಕ್ಕ ಅಂದರೆ ಬ್ಯಾಕ್ ಸೈಡಲ್ಲಿ ಒಂದು ಚಿಕ್ಕ ಚೈನ್ ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ಚಿಕ್ಕ ಚೈನ್ ಸ್ಟಿಚ್ ಹಾಕಿದ ನಂತರ ನಾವು ನೆಕ್ಸ್ಟು ಸ್ಟ್ರೈಟಾಗಿ ಬೀಡನ್ನು ಆ್ಯಡ್ ಮಾಡ್ಕೊಂಡು ಹೋಗೋದು. ಇದೇ ರೀತಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅದು ಎಷ್ಟು ನಮ್ಮ ಡಿಸೈನ್ ಇದೆಯಲ್ಲ, ಆ ಡಿಸೈನ್ ಪೂರ್ತಿ ಇದೇ ರೀತಿ ಸ್ಟಿಚ್ಚನ್ನು ಹಾಕೊಂಡು ಹೋಗೋಣ. ನೋಡಿ, ಇದಾಯಿತು. ಈಗ ನಾನು ಶುಗರ್ ಬೀಡನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಶುಗರ್ ಬೀಡ್ ಸ್ಟಿಚ್ ಮಾಡಬೇಕಾದ್ರೆ ಒಂದು ಟಿಪ್ಸ್ ಇದೆ. ಒಂದು 2 ಅಥವಾ 3 ಬೀಡನ್ನು ಮಾತ್ರ ನೀವು ಸ್ಟಿಚ್ ಮಾಡಬೇಕಾಗತ್ತೆ, 4 5 ಮಾಡಬಾರ್ದು. ಮತ್ತು ನೀವು ಕೇಳ್ಬೋದು, ಬಿಗಿನರ್ಸ್ ಇದ್ದರೆ ಸೂಜಿಗೆ ನಾವು ಒಂದೊಂದೇ ಬೀಡನ್ನು ಆ್ಯಡ್ ಮಾಡಬೇಕಾ ಸೇರಿಸ್ಕೊಳ್ಬೇಕಾ ಅಂತ ಇಲ್ಲ. ಒಂದು ಅಗಲವಾಗಿರೋ ಒಂದು ಬಾಕ್ಸ್ಗೆ ನೀವು ಅದನ್ನು ಹಾಕ್ಬಿಟ್ಟು ಬೀಡ್ಸನ್ನು ಸೂಜಿಯನ್ನು ರಬ್ ಮಾಡಿದ್ರೆ ಸಾಕು, ಅದು ಲೋಡ್ ಆಗುತ್ತೆ. ತುಂಬ ಈಸಿಯಾಗಿ ನಾವು ಬೀಡನ್ನು ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು. 2ಕ್ಕೊಂದ್ಸತಿ 3ಕ್ಕೊಂದ್ಸತಿ ನೀವು ಇದನ್ನು ಫುಲ್ಲು ಸೂಜಿಗೆ ಲೋಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೋದು. ಅಕಸ್ಮಾತ್ ನೀವು ಬಿಗಿನರ್ಸ್ ಆಗಿದ್ದರೆ ಎರಡೆರಡು ಬೀಡನ್ನು ತಗೊಂಡು ಸ್ಟಿಚ್ ಮಾಡಿದ್ರೂ ಬೇಗ ಬೇಗ ಮಾಡ್ಕೊಂಡು ಹೋಗ್ಬೋದು. ನೋಡಿ, 2 ಅಥವಾ 3 ಬೀಡಿಗೆ ನೀವು ರೊಟೇಟ್ ಮಾಡಿ ಸ್ಟಿಚ್ಚನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇದೇ ರೀತಿ ಫುಲ್ ಬರುತ್ತೆ. ಮತ್ತು ಇನ್ನೊಂದು ಕೆಳಗಡೆ ನಾನು ದಪ್ಪ ಬೀಡ್ ಹಾಕುವಾಗ ಸ್ಕ್ವೇರಲ್ಲಿ ತೋರಿಸ್ಕೊಟ್ಟೆ ನೋಡಿ, ಅದೇ ಥರ ಇದನ್ನು ಯಾವ ರೀತಿ ಹಾಕೋದು ಅಂತ ಈಗ ತೋರಿಸ್ಕೊಡ್ತೀನಿ. ಈಗ ನೋಡ್ಬೋದು, ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ನೋಡಿ, 2 ಬೀಡು ಅಥವಾ 3 ಬೀಡಿಗೆ ಹಾಕೊಂಡು ಹೋಗಬೇಕಾಗತ್ತೆ. ಪುನಃ ಲೈನ್ಸ್ ಫುಲ್ಲು ಇದೇ ಟಿಪ್ಸನ್ನು ಫಾಲೋ ಮಾಡ್ಕೊಂಡು ಹೋಗ್ಬಿಟ್ಟು ಲಾಸ್ಟ್ ಕರುವಲ್ಲಿ ನಾವು ಯಾವ ರೀತಿ ಹಾಕ್ಕೊಬೇಕು, ಇದನ್ನು ಯಾವ ರೀತಿ ರೊಟೇಟ್ ಮಾಡಬೇಕು ಅನ್ನೋದನ್ನು ಈಗ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡೋಣ, ಲೈನ್ಸ್ ಪೂರ್ತಿ ಇದೇ ರೀತಿ ಇರಬೇಕಾಗತ್ತೆ. ಇಲ್ಲಿ ಸ್ಕ್ವೇರ್ ಇರೋವರೆಗೂ ನೀಟಾಗಿ ಸ್ಕ್ವೇರ್ ಆಗೋ ಗಂಟನು ಫುಲ್ಲು ಹಾಕಬೇಕು. ಫುಲ್ ಹಾಕ್ಬಿಟ್ಟು ಪಕ್ಕದಲ್ಲಿ ಅಂದರೆ ಬ್ಯಾಕ್ ಸೈಡಲ್ಲಿ ನಾವು ಅದನ್ನು ಒಂದು ಚಿಕ್ಕ ಚೈನನ್ನು ಹಾಕ್ಕೊಂಡು ರೊಟೇಟ್ ಮಾಡ್ಕೋಬೇಕಾಗತ್ತೆ. ಆಗ ಸ್ಕ್ವೇರ್ ಏನಿದೆಯಲ್ಲ ತುಂಬ ನೀಟಾಗಿ ಸ್ಟಿಫಾಗಿ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಮನೆಯಲ್ಲೇ ನೋಡಿ, ಪಕ್ಕದಲ್ಲಿ ನಾನು ಅಲ್ಲಿ ಪಾಯಿಂಟ್ ಮಾಡಿ ತೋರಿಸ್ತಿದ್ದೀನಲ್ಲ, ಅಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ರೈಟ್ ಆ ಕಡೆ ಸೈಡಿಗೆ ನಾವು ಸ್ಟ್ರೈಟಾಗಿ ಮಾಡ್ಕೊಂಡು ಹೋಗುವಂಥದ್ದು ನೀಟಾಗಿ ಆಗತ್ತೆ. ಈಗ ನಾನು ಚೈನನ್ನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇನ್ನು ನೀವು ಕೇಳ್ಬೋದು, ಪೇಸ್ಟ್ ಮಾಡ್ದಂತೆ ನಾವು ಸ್ಟಿಚ್ಚನ್ನೇ ಮಾಡ್ಬೋದಲ್ಲ ಮ್ಯಾಮ್ ಅಂತ. ಆದರೆ ಬಿಗಿನರ್ಸ್ ಆದರೆ ಏನಾಗುತ್ತೆ, ಅದಕ್ಕೆ ಕೂರೋದಕ್ಕೆ ಒಂದು ಗ್ರಿಪ್ ಇರಲ್ಲ. ನಿಮಗೆ ಸ್ಟಿಚ್ ಮಾಡಬೇಕಾದ್ರೆ ಕೆಳಗಡೆದು ಗ್ರಿಪ್ ಸಿಗಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಸ್ಟ್ರೈಟಾಗಿ ಒಂದು ಪೇಸ್ಟನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಸ್ಟೋನ್ ಚೈನನ್ನು ಪೇಸ್ಟ್ ಮಾಡಿಬಿಟ್ರೆ ಅದು ನಿಮಗೆ ನೀಟಾಗಿ ಆಗತ್ತೆ. ಆಗ ನೀವು ಇದು ಫುಲ್ಲು ಡ್ರೈ ಆದ ನಂತರ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು ಬಿಗಿನರ್ಸ್ ಆದ್ರೂ. ಆ ಉದ್ದೇಶದಿಂದ ನಾನು ಈ ವಿಡಿಯೋ ಇದನ್ನು ಈ ಮೆಥಡನ್ನು ತೋರಿಸ್ಕೊಡ್ತಾ ಇರುವಂಥದ್ದು. ನೋಡಿ, ಆಲ್ಮೋಸ್ಟ್ ಇದು ಆಯಿತು, ಡ್ರೈ ಆಗಿದೆ. ಈ ಡ್ರೈ ಆದಮೇಲೆ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಎರಡು ಸ್ಟೋನ್ ಬರುತ್ತೆ ನೋಡಿ, ಎರಡು ಸ್ಟೋನ್ಗೆ ಒಂದು ಸತಿ ಲಾಕನ್ನು ಮಾಡ್ಕೋಬೇಕಾಗತ್ತೆ. ಆ ಕಡೆ ಸೈಡ್ ಆಪೋಸಿಟ್ ಸೈಡು, ಇನ್ನು ಆಪೋಸಿಟ್ ಸೈಡು, ಎರಡು ಸೈಡುವೆ ನೋಡಿ. ಈ ಕಡೆ ಸೈಡ್ ಆದ ನಂತರ ಆ ಕಡೆಯಿಂದನೇ ಬಂದು ನಾವು ಈ ಕಡೆ ಸೈಡ್ಗೂ ಎರಡು ಸ್ಟೋನ್ಗೆ ಒಂದು ಸತಿ ನಾವು ಸ್ಟಿಚ್ಚನ್ನು ಮಾಡ್ಕೊಂಡು ಬರಬೇಕು. ನಾನು ಸ್ವಲ್ಪ ತೋರಿಸ್ತೀನಿ, ಆ್ಯಸ್ it is ಅದೇ ರೀತಿಯೇ ಇರುತ್ತೆ ಫುಲ್ ಸ್ಟಿಚ್ಚೆಲ್ಲ. ಈ ರೀತಿ ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ಯಾವಾಗಲೂ ಅದು ಕೀಳೋದಿಲ್ಲ, ಏನೂ ಆಗೋದಿಲ್ಲ. ಆ ಕಡೆ ಈ ಕಡೆ ಸ್ವಲ್ಪನೂ ಜಗ್ಗಲ್ಲ ಫ್ರೆಂಡ್ಸ್. ಸ್ಟಿಫಾಗಿ ನೀವು ಮಿಷಿನ್ ವರ್ಕ್ ಏನು ಮಾಡಿಸಿರ್ತೀರೋ ಅದಕ್ಕಿಂತ ಬಿಗಿಯಾಗೇ ಇರುತ್ತೆ ಇದು, ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಫುಲ್ಲು ಲೈನ್ಸ್ ಎಲ್ಲ ಅದೇ ರೀತಿ ಸ್ಟಿಚ್ ಮಾಡ್ಕೊಂಡು ಹೋಗೋದು. ಮತ್ತು ನಾನು ನಿಮಗೆಲ್ಲ ತುಂಬ ರೆಕಮೆಂಡ್ ಮಾಡ್ತಾನೆ ಇರ್ತೀನಲ್ಲ. ಈಗ ನೋಡಿ, ಶುಗರ್ ಬೀಡ್ಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಇನ್ನೊಂದು ಲೈನು. ಏಕೆಂದರೆ ನಾವು ಮನೆಯಲ್ಲಿ ನೋಡಿ ಎಷ್ಟು ಈಸಿಯಾಗಿ ಪಾರ್ಟ್ ಟೈಮ್ ಜಾಬ್ ಥರನೇ ಇದನ್ನು ಮಾಡ್ಕೋಬೋದು. ಮನೆ ನೋಡ್ಕೊಂಡು, ಮಕ್ಕಳನ್ನ ನೋಡ್ಕೊಂಡು, ನಮ್ಮ ಕೆಲಸ ಮುಗಿಸ್ಕೊಂಡು ಫ್ರೀ ಟೈಮಲ್ಲಿ ಮಾಡುವಂಥ ಜಾಬು. ಈಗ ನನಗದು ಫುಲ್ ಟೈಮ್ ಜಾಬೇ ಆಗಿದೆ. ತುಂಬಾ ಹೆಲ್ಪ್ ಆಗಿದೆ ಈ ಕೆಲಸದಿಂದ ನನಗೆ. ಅದಕ್ಕೋಸ್ಕರನೇ ನಾನು ಹೆಣ್ಮಕ್ಳಿಗೆ ಇದನ್ನು ತುಂಬ ರೆಕಮೆಂಡ್ ಮಾಡುವಂಥದ್ದು. ಮನೆಯಲ್ಲೇ ಕೂತ್ಕೊಂಡು ಇದು ಯಾರು ಹೊರಗಡೆ ಹೋಗಿ ನಾವು ದುಡಿಬೇಕು ಅಂತ ಯಾರ ಪರ್ಮಿಷನ್ನು ಇದಕ್ಕೆ ಬೇಕಾಗಿಲ್ಲ. ಮನೆಯಲ್ಲೇ ಇದರಿಂದ ಎಷ್ಟು ಬೆನಿಫಿಟ್ ಅಂದರೆ, ಎಷ್ಟೊಂದು ಜನ ಫ್ರೆಂಡ್ಸ್ ಸಿಗ್ತಾರೆ ನಿಮಗೆ ಕಸ್ಟಮರಲ್ಲಿ, ಎಷ್ಟೊಂದು ನಿಮಗೆ ಕೆಲಸ ಬೇರೆ ಬೇರೆ ವೆರೈಟಿ ಡಿಸೈನ್ಸನ್ನು ಕಲಿಬೋದು, ಮತ್ತು ಅದಕ್ಕೆ ತಕ್ಕಂಥ ದುಡ್ಡು ಸಿಗತ್ತೆ ನಿಮಗೆ. ನೀವೇನು ಕೆಲಸ ಮಾಡ್ತೀರಲ್ಲ ಅದಕ್ಕೆ ತಕ್ಕಂಥ ದುಡ್ಡು ಸಿಗತ್ತೆ. ಅದಕ್ಕೋಸ್ಕರ ನಿಮಗೆ ನಾನು ರೆಕಮೆಂಡ್ ಮಾಡುವಂಥದ್ದು, ಖಂಡಿತ ಹೆಣ್ಮಕ್ಳು ಸುಮ್ಮನೆ ಕೂರಬೇಡಿ, ಕಲೀಲೇಬೇಕು ಈ ಕೆಲಸನ. ಇದೇ ಕೆಲಸ ಅಂತಲ್ಲ, ಒಂದು ಕೈ ಕಸುಬು ಅನ್ನುವಂಥದ್ದು ನಮ್ಮಲ್ಲಿ ನಾವು ಸ್ವಾಭಿಮಾನವಾಗಿ ಬದುಕೋದಕ್ಕೆ ನಾವು ಒಂದು ಕೆಲಸ ಸಣ್ಣದೋ ಪುಟ್ಟದೋ ಯಾವುದೋ ಒಂದು ಕೆಲಸ ನಾವು ಮಾಡ್ತಿದ್ದೀವಿ ಅನ್ನುವಂಥ ಆತ್ಮತೃಪ್ತಿ ನಮಗಿರಬೇಕು. ಆ ರೀತಿ ನಾವು ಒಂದು ಏನಾದರೂ ಕಲ್ತಿರಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇದನ್ನು ರೆಕಮೆಂಡ್ ಮಾಡ್ತೀನಿ. ನನಗಂತೂ ಇದು ತುಂಬ ಇಷ್ಟವಾದ ಕೆಲಸ, ತುಂಬಾ ಹೆಲ್ಪ್ ಆಗಿದೆ ಇದರಿಂದ ನಮಗೆ. ಈಗ ಇದನ್ನು ಆ್ಯಂಟಿಕ್ ಸ್ಟೋನನ್ನು ನಾನು ಇದಕ್ಕೆ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇದು ಫುಲ್ಲು ಪೇಸ್ಟ್ ಮಾಡ್ಕೊಂಡು ಡ್ರೈ ಆದ ನಂತರ ಇದಕ್ಕೆ ಡಿಸೈನ್ ಮಾಡುವಂಥದ್ದು ನೋಡಿ. ಸುತ್ತ ಶುಗರ್ ಬೀಡ್ಸಿಂದ ನಾನು ಡಿಸೈನನ್ನು ಮಾಡ್ತೀನಿ. ತುಂಬ ಎಲಿಗೆಂಟ್ ಲುಕ್ಕನ್ನೇ ಕೊಡುತ್ತೆ, ತುಂಬ ರಿಚ್ ಲುಕ್ಕು. ಯಾಕೆ ಅಂದರೆ ಮಾಮೂಲಿ ನಾವು ತಗೊಳ್ಳುವಂಥ ಸ್ಟೋನ್ಗಳಿಗಿಂತ ಆ್ಯಂಟಿಕ್ ಸ್ಟೋನು ಡಬ್ಬಲ್ ಚಾರ್ಜ್ ಇರುತ್ತೆ. ಅದಕ್ಕಿಂತ ಈಗ ನಾವು ಒಂದು ಇದನ್ನು 10 ರೂಪಾಯಿ ತಗೊಂಡ್ವಿ ಅಂದರೆ ಇದರ ರೇಟು ಒಂದು 20 ರೂಪಾಯಿವರೆಗೂ ಇದ್ರ ರೇಟ್ ಇರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಇದು ಡಿಸೈನು. ಇದರಲ್ಲಿ ವೆರೈಟಿ ಆಫ್ ಡಿಸೈನ್ಸ್ ಇದೆ, ತುಂಬ ಡಿಸೈನ್ಸು ಸಿಗತ್ತೆ ಇದರಲ್ಲಿ. ನೋಡಿ ಡಿಸೈನ್ಸು. ನಾನು ಇದರಲ್ಲಿ ಈ ಡಿಸೈನ್ಗೆ ನಾನು ರೌಂಡ್ ಶೇಪಲ್ಲಿರುವಂಥ ಆ್ಯಂಟಿಕ್ ಬೀಡನ್ನು ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸುತ್ತ ನಾವು ಈ ರೀತಿ ಡಿಸೈನ್ ಮಾಡೋದ್ರಿಂದ ತುಂಬ ಎಲಿಗೆಂಟ್ ಲುಕ್ ಕೊಡುತ್ತೆ. ಈಗ ಈಗಾಗಲೇ ಸ್ಟಾರ್ಟಿಂಗಲ್ಲಿ ಡಿಸೈನ್ ಹೇಗೆ ಬಂದಿದೆ ಅಂತ ತೋರಿಸಿದ್ದೀನಿ. ಈಗ ಅದೇ ಕಲರ್ ಕಾಂಟ್ರಾಸ್ಟಲ್ಲಿದೆ ಸೀರೆ. ಆ ಕಾಂಟ್ರಾಸ್ಟ್ ಸೀರೆ ಕಲರನ್ನು ಯೂಸ್ ಮಾಡಿಕೊಂಡು ನಾನು ಒಂದು ಫ್ರೆಂಚ್ ನಾಟನ್ನು ಹಾಕ್ತಾಯಿದ್ದೀನಿ. ಈಗ ಇದರಲ್ಲಿ ಎಲ್ಲ ನೋಡಿದ್ರೆ ನೀವು ಎಷ್ಟು ಡಿಸೈನ್ಸನ್ನು, ಎಷ್ಟು ವೆರೈಟಿ ಆಫ್ ಸ್ಟಿಚಸ್ಸನ್ನು ಕಲಿಬೋದು ಅಂತ ಹೇಳಿ ಈ ವಿಡಿಯೋನ ನಿಮಗೆ ತೋರಿಸ್ತಾ ಇರುವಂಥದ್ದು. ಮಿಸ್ ಮಾಡದಂತೆ ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಡಿಸೈನ್ಸ್ ಹೇಗಿದೆ ಅಂತ ಖಂಡಿತ ತಿಳಿಸಿ ಫ್ರೆಂಡ್ಸ್. ಇದರಿಂದ ನಿಮಗೆ ಎಷ್ಟು ಅನುಕೂಲ ಆಗ್ತಿದೆ, ಎಷ್ಟೆಲ್ಲ ಜನ ಕಲೀತಿದ್ದೀರಾ ಅನ್ನೋದು ನನಗೆ ಗೊತ್ತಾಗುತ್ತೆ. ಡಿಸೈನ್ ನೋಡಿ ಎಷ್ಟು ಮುದ್ದಾಗಿ ಬಂದಿದೆ ಅಂತ. ಧನ್ಯವಾದಗಳು friends. Thank you for watching.